Honnavara ತಾಲೂಕಿನ ಮೂಡ್ಕಣಿಯ ಶ್ರೀ ಅಯ್ಯಪ್ಪ ಭಕ್ತ ಮಂಡಳಿಯ ವತಿಯಿಂದ ಇಪ್ಪತ್ತನೇ ವರ್ಷದ ಅನ್ನದಾನ ಹಾಗೂ ದೀಪೋತ್ಸವ ಕಾರ್ಯಕ್ರಮ ಇಲ್ಲಿನ ಶ್ರೀ ಶಂಭುಲಿಂಗೇಶ್ವರ ಸಭಾಭವನದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮ ನಿಮಿತ್ತ ಗೇರ್ಸೊಪ್ಪ ಉಪ್ಪಿನಗೋಳಿಯ ಶ್ರೀ ಗುತ್ತಿಕನ್ನಿಕಾ ದೇವಿ ಪಲ್ಲಕ್ಕಿಯನ್ನ ಮೆರವಣಿಗೆಯ ಮೂಲಕ ತಂದು ಪೂಜಿಸಲಾಯಿತು. ಸಾಮೂಹಿಕ ಶ್ರೀ ಸತ್ಯನಾರಾಯಣ ವ್ರತ, ಅಯ್ಯಪ್ಪ ಸ್ವಾಮಿಗೆ ಮಹಾಪೂಜೆ, ಅನ್ನಪೂರ್ಣೇಶ್ವರಿ ಪೂಜೆ, ಮಹಾ ಅನ್ನ ಸಂತರ್ಪಣೆ ನೆರವೇರಿತು. ಸಾಯಂಕಾಲ ಆರು ಗಂಟೆಯಿಂದ ಶಂಭುಲಿಂಗೇಶ್ವರ ದೇವಸ್ಥಾನದಿಂದ ಚಂಡೆ ವಾದ್ಯ ಶರಣು ಘೋಷಣೆಯೊಂದಿಗೆ ತೀರ್ಥ ತರುವ ಕಾರ್ಯಕ್ರಮ ನಡೆಯಿತು. ನಂತರ ಭಕ್ತಿ ಸಂಗೀತ ರಸಮಂಜರಿ ಹಾಗೂ ನೃತ್ಯ ನಡೆದವು. ಮಾದನಗೇರಿ ರಮೇಶ್ ಗುರುಸ್ವಾಮಿ ನೇತೃತ್ವದಲ್ಲಿ ರಾತ್ರಿ ಒಂದು ಗಂಟೆಗೆ ಮಾಲೆ ಧರಿಸಿದ ಸ್ವಾಮಿಗಳಿಂದ ಕುದಿಯುವ ಎಣ್ಣೆಯಿಂದ ವಡೆ ತೆಗೆಯುವುದು ಹಾಗೂ ಕೆಂಡ ಹಾಯುವ ಕಾರ್ಯಕ್ರಮ ನಡೆಯಿತು. ಈ ದೃಶ್ಯ ಭಕ್ತರಲ್ಲಿ ಕುತೂಹಲ ಹಾಗೂ ಅಯ್ಯಪ್ಪನ ಮೇಲೆ ಮಾಲಾಧಾರಿ ಸ್ವಾಮಿಗಳಿಗಿರುವ ಭಕ್ತಿಯ ಪರಾಕಷ್ಠೆ ಏನೆಂಬುದನ್ನು ತಿಳಿಸಿತು. ಭಯ ಅಂಜಿಕೆ ಇಲ್ಲದೆ ಎಲ್ಲ ಮಾಲಾಧಾರಿ ಸ್ವಾಮಿಗಳು ಕೊತ ಕೊತ ಕುದಿಯುವ ಎಣ್ಣೆಯಲ್ಲಿ ಬರಿಗೈನಿಂದ ವಡೆ ತೆಗೆದು ದೇವರಿಗೆ ಸಮರ್ಪಿಸಿದ್ರು. ಅಂತೆಯೇ ಅಗ್ನಿ ಪ್ರವೇಶದಲ್ಲಿಯೂ ಸರತಿ ಸಾಲಿನಲ್ಲಿ ಕೆಂಡ ಹಾದು ಸ್ವಾಮಿಯೇ ಶರಣಂ ಅಯ್ಯಪ್ಪ ಎಂದು ವೀರ ಮಣಿಕಂಠನ ನಾಮವನ್ನ ಭಜಿಸಿದರು. ಒಟ್ಟಿನಲ್ಲಿ ಹರಿಹರ ಸುತ, ಅನ್ನದಾನ ಪ್ರಿಯ, ಪಂದಳ ಕಂದ ಹೀಗೆ ಭಕ್ತರ ಪಾಲಿನ ಕರುಣಾಮಯಿ ಕಲಿಯುಗ ವರದ ಅಯ್ಯಪ್ಪನ ನಾಮಸ್ಮರಣೆ ವ್ರತಾಚರಣೆ ಭಕ್ತಿ ಭಾವದೊಂದಿಗೆ ನಡೆಯಿತು. Nagaraj Naik, Nudisiri news, Honnavar.